Welcome back again guys. ನಂಗೆ ಅಲ್ಲಿ ಕುಂತ್ ಕುಂತ್ ಬ್ಯಾಸರ ಆಗಿದ್ದಕ್ಕೆ ಅಲ್ಲಿ ಕುಂತಿದ್ದೆ ರೀ. ನಾ ಚೇರ್ ಹಾಕೊಂಡು ಅಲ್ಲೂ ಕುಂತಿದ್ದೆ, ಬ್ಯಾಸರ ಅಂತ. ಇವ್ರು ನೋಡ್ರಿ, ಇನ್ನೂ ಕೆಳಗೆ ಏನಾದ್ರು ಮ್ಯಾಟ್ ಮ್ಯಾಟ್ ಹಾಕತ್ತಾರ. ಇವ ಏನು ದಬಾಕತ್ತ ನೋಡ್ರಿ. Hello, excuse me sir. Hello sir, ಏನು ಮಾಡತ್ತೀರಿ?
ನಾನಾ ರಿಪೇರಿ ಮಾಡತ್ತೀನಿ.
ನೀವು ಕುಂತಿರೋ ಪೊಸಿಷನ್ ನೋಡ್ರಿ, ಬ್ಯಾಡ ಅನ್ಸತ್ತಿದ್ರಿ ನಮಗೆ.
ಹೌದಾ?
ಹಾ, ನಿಂತ್ರಿ ಸ್ವಲ್ಪ. ಏನ್?
ಅದೆಲ್ಲ ರೆಡಿ ಮಾಡೋದು ಮಾಡ್ಸಾಕತ್ತೀನಿ.
ಮಾಡ್ಸಾತೀಯೋ ಮಾಡತ್ತೀಯೋ?
ನಾನೇ ಮಾಡತ್ತಿದ್ದೆ, ಅವ್ನ ಯಾಕ ಸುಸ್ತಾಗ್ತದ, ನಾನೇ ರಿಪೇರಿ ಮಾಡತ್ತಿದ್ದೆ.
ಯಪ್ಪ, ನಂಬಕ್ಕಾಗ್ಲಿ ಸತ್ಯಗ ಹೇಳಕತ್ತಾನ. ಯಪ್ಪ.
ನಂಬಕ್ಕಾಗಲಾಗೈತಿ.
ಯಪ್ಪ, ಎಂತ ಸುಳ್ಳು ಹೇಳಕತ್ತಿ. ಅದ ನೀ ಹಂಗ ಮಾಡ್ತಿಲ್ಲ. ಹಿಂಗ್ ನೋಡಿ, ಹೆಂಗದ ಸೂಪರ್.
ಕಾಮೆಂಟ್ ಹಾಕ್ತಾರ ಯಾರು ಸ್ಮಾರ್ಟ್ ಅದ.
ಆಕ್ಚುಲಿ ನಾ ಆಗಲಕ್ಕಿಂತ ಚಂದ ಕಾಣತೀನಿ ಹೇಳ್ರಿ. ನಾ ಏನ್
ಆಗಲೇ ಹೋಗಿ ಅಲ್ಲಿ ಒಳಗೆ ಹೋಗಿ ಏನ್ ಮಾಡತ್ತ ನಾ ನೋಡ್ತೀನಿ ರೀ. ಲಿಫ್ಟ್ ಇಟ್ಕೊಳತ್ತಾರ ಒಳಗೆ ಲಿಫ್ಟ್.
ಅವ್ರ ಮುಂದೆ ಹೇಳ್ಬಾರ್ದ್ರಿ.
ಮತ್ತೆ ಇದು ಹೇಳ್ಬೇಕಲ್ಲ, ಸುಳ್ಳು ಸುಳ್ಳು ಹೇಳ್ದಲ್ಲ. ನೋಡ್ರಿ, ಆಗಲೇ ಫಸ್ಟಿಗೆ ನೋಡ್ರಿ ನೀವು, ಫಸ್ಟಿಗೆ ವಿಡಿಯೋ, ಫಸ್ಟ್ನೇ ವಿಡಿಯೋ ನೋಡ್ರಿ, ಫಸ್ಟ್ನೇ ಕ್ಲಿಪ್ ಲಿಪ್ಟಿಕ್ ಕಡಿಮೆ ಐತಿ. ಈ ಕ್ಲಿಪ್ ನೋಡ್ರಿ, ಲಿಪ್ಟಿಕ್ ಭಾಳ ಐತಿ.
ನಾನು ಲಿಪ್ಸ್ಟಿಕ್ ಮೇಲೆ ನಿಂಗೆ ಎದಕ್ಕೆ ಅನ್ನ ಹೋಗ್ರಿ, ಸುಮ್ಮನೆ ನಿನ್ ಕೆಲಸ ನೋಡಗಲ್ಲಿ ಬಂದ್ಬಿಟ್ಟು ಇಲ್ಲಿ ಎಲ್ಲ ಊರು ಸಾರ್ಸಕ. ನಾ ಲಿಪ್ಸ್ಟಿಕ್ ಹಚ್ಕೊಂಡೇನ್ರಿ. ಈಗ ಚಂದ ಕಾಣತ್ತೀನಿ ಇಲ್ಲಿ ಲಿಪ್ಸ್ಟಿಕ್ ಹಚ್ಕೊಂಡು. ಬರ್ರಿ, ಅವ್ರು ಹಂಗೆ ಏನೇನು ಕೆಲಸ ಕಂದ್ರಿ ಕೆಲಸ ಮಾಡತ್ತನವ ಅನ್ನೋ ತೋರಿಸ್ತೀನಿ ಬರ್ರಿ ನಿಮಗೆ. ಯಾರಕ್ಕೆ?
ಕೇಳ್ಬೇಕಲ್ಲಿ.
ಓಹೋ, ಹೌದಾ? ನೋಡ್ರಿ.
ನಾನು ಇದ್ದೆ ತೊಂಬರ್ತೇನೆ ಕ್ಯಾಮ್ರಾ.
ಎಲ್ಲಾರ ಮುಂದೆ ಏನ್ Lakshmi Sutagatti ಹೆಸರು ಹೇಳತ್ತಿ? ಮತ್ತೆ ಆ ಮಿಸ್ಸಸ್ ಪಾಪ ಆಕಿ ಅಕ್ಕಿ ಏನಾರ ನಿಮ್ ಹುಡುಗಿ ಏನಾರ ಕೇಳಿರ್ ಮಾನಸಿಕ ಕಾಲ್ ಮತ್ತೆ ಹೇಳತ್ತೀನಿ ಈಗ.
ಹೌದಾ?
ಹಾ, ಬ್ರೇಕಪ್ ಆದಿತ್ತು ಮತ್ತೆ ಆಮೇಲೆ. ಇಲ್ಲಿ ಏನ್ ಮಾಡಾಕತ್ತಾರು? ವೆಂಕಟೇಶ್ ಜಾಲ್ವಾದಿ ಅವ್ರ, ಏನ್ ಮಾಡಾಕತ್ತೀರಿ? ಊಟ? ಎಷ್ಟ್ ಸುಳ್ಳು ಹೇಳ್ತೀಯ? ನೀ ಒಬ್ಬ ಹಾಕ್ತೇನ ಅದನ್ನ? ನೀ ಒಬ್ಬ ಹಾಕ್ತೇನ?
ತೂ ಹಾಕೋಬಾ.
ಸಾಕು ಸಾಕು ಬಿಡು.
ತೂ ಹಾಕೋಬಾ.
ಇನ್ನೇ ಹಾಕೋ.
ಎತ್ತ ನೋಡೋಣ ಹೆಂಗೆ ಎತ್ತತಿ ಅಮ್ಮ. ಅಯ್ಯಯ್ಯ, ಸಾಕ್ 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 ಬಿಡು, ಎತ್ತತಿಪ್ಪ.
ಇದು ಹರಿತ್ರಿ.
ನೋಡ್ರಿ, ಈಗ ಫೈನಲ್ ಒಳಗಡೆ ಎಲ್ಲ ಸೀಟ್ ಕವರ್ ಏನ ಕೆಳಗೆಲ್ಲ ಮ್ಯಾಟ್ ಹಾಕಿದ್ರ, ಮ್ಯಾಟ್ ಹಾಕ್ಯಾರ. ಈಗ ಏನ್ ಮಾಡಾಕತ್ತಾರ ಅಂದ್ರೆ ಇಲ್ಲಿ ಮ್ಯಾಲ ಬಂಪರ್ ಏನ ಏ ಏನಂದ್ ಮ್ಯಾಲಿಂದ ಕ್ಯಾರಿಯರ್ ಅಂತ ತಡಿ ತಡಿ ಕೇಳ್ತೀನಿ.
ಇದು ಕಾರ್ನಾಗ.
ಏನ್ರಿ ಇದು?
ಇದು ಕ್ಯಾರಿಯರ್ ಅಂತ.
ಊಟದ ಊಟದ.
ಹಾ. ಇದ್ರ ಮೇಲೆ ಕೂತ್ ಊಟ ಮಾಡೋದು.
ಹಾ, ನಾನಾ ಮೆಂಟಲ್ ಅಂದ್ರೆ ನನಗೇನ ದೊಡ್ಡ ಮೆಂಟಲ್ ಅದ ನೋಡ್ರಿಪ್ಪ. ಈ ಅಂಗಡ್ಯಾಗ ನಾವು ಅದೀವಿ. ನಂಗಿದೆ ನನ್ನ ಹತ್ರ ಗೊತ್ತಾಗತ್ತಿಲ್ಲ, ಅದಕ್ಕ ಒಂದು ಹಾಡು ಮುಖಾಂತರ ಹೇಳ್ಬೇಕಿತ್ತು. ಆ ವಿಡಿಯೋ ಹಿಡಿ ಅಂದ್ರ ಹಿಡ್ಯಾಕ್ ಬಂದೆ. ವೆಂಕಟೇಶ್ ಅವ್ರ, ನಿಮ್ಮ ಈ ಕೆಲಸನ ಒಂದು ಹಾಡು ಮುಖಾಂತರ ಹೇಳ್ತೀರಾ?
ನಾ ದೊಡ್ಡ ಸಿಂಗರ್ ಅಲ್ರಿ. ನಾ ಆಡ್ಬೇಕಂದ್ರ ಮತ್ತೆಲ್ಲ ಇಲ್ಲಲ್ಲ ಇಲ್ಲೆಲ್ಲ ಜಡ್ಜ್ ಭಾಳ ದೊಡ್ಡದು ಅದು, ಭಾಳ ಭಾಳ ಕಷ್ಟ ಐತ್ರಿ, ನಾ ಆಡಲ್ರಿ.
ಸೀರಿಯಸ್ಲಿ, ನಿನ್ ಹಾಡ್ ಕಲಾಕ ನೀ ಎಷ್ಟ್ ಚಂದ ಕಾಣತಿಲ್ಲ.
ಹಾ ರೀ, ನಾ ಭಾಳ ಭಾಳ ವಾಸ ಮಾಡದೇನ್ರಿ ನಾ ನೋಡ್ರಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಹಿಂಗೆ ಹೇಳತ್ತಿಲ್ಲೋ, ನಂಗೆ ಹೇಳತ್ತೀನಿ, ನಾ ಎಷ್ಟ್ ಚಂದ ಕಾಣತಿದ್ದಲ್ಲ.
ಹಾ. ಹೌದನ?
ಲಿಪ್ಸ್ಟಿಕ್ ಪ್ರಭಾವ ನೋಡ್ರಿ ಇದೆಲ್ಲ. ಕಿವ್ಯಾಗ ಬಾ, ಕಿವ್ಯಾಗ ಒದ್ರ ಬರ್ರಪ್ಪ, ಕಿವಿ ಮರ್ರಂದ ನಂಗ ಬೈ ಅವಂಗ.
ಹೌದ್ ಮತ್ತ. ಅವ ಹೊಳ್ ಕೆಲ್ಸ ಹೊಳ್ಳಿ ಗಾಡಿ ಹೊಳ್ಸಂಬಂದ್ರ.
ಅವ್ ಬೈಯ ಆನಾರ ನೀವು ಗಾಡಿ ಹೊಳಸ್ಕೊಂಬಂದ್ರೆ ನೀವು ಬೈರಿ, ನೀವು ನಡೀತೈತ್ರಿ, ನಂಗೆ ಮಾತ್ರ ಬೈಯಕ್ ಹೋಗ್ಬೇಡ್ರಿ. ಇದು ಹಾಕ್ಸೋದೈತ್ರಿ, ಹಾಕಿಸಿ ಫೈನಲ್ ಲುಕ್ ನಿಮ್ಗೆ ಆಮೇಲೆ ತೋರಿಸ್ತೀವ್ರಿ. ಅಲ್ಲಿವರೆಗೂ ಬಾಯ್. Welcome back again. ನೋಡ್ರಿ ಇಲ್ಲಿ. Hi sir, sir, excuse me, excuse me. ಹಾ, ನೀನೆ ಹೇಳ ಅವ್ರಿಗೆ.
ಏನ್ ಹೇಳೋದಿಲ್ಲ, ಗಾಡಿ ಓಡ್ಸತ್ತೀನಿ ಗಾಡಿ ಏನೇನ.
ವರ್ಷದಾಗ ನೋಡ್ರಿ, ನಮ್ದು ಕಾರ್ದು ಫೈನಲ್ ಲುಕ್ ಬಂದೈತಿ. ನಾವು ಫೈನಲ್ ಲುಕ್ ನಿಮ್ಗೆ ತೋರಿಸ್ತೀವಿ. ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ. ನಾ ವಾಪಸ್ ಬ್ಯಾಕ್ ಹಾಕಿ. This is car final look. Final look ಬಂತಾ? Hello, excuse me, hello, excuse me, final look ಬಂತಾ?
ಹಾ, ಫೈನಲ್ ಬಂತ.
ಹಾ, ನೋಡ್ರಿ, ಇದು ಫೈನಲ್ ಲುಕ್ ಅದ. ಕ್ಲೋಸ್ ಕ್ಲೋಸ್ ಮಾಡಿ ಕಡ್ ಬಾ ಪಟ್ ಪಟ್ನ. ಅವ ಕ್ಲೋಸ್ ಮಾಡಿ ಬರಂಗಿಲ್ಲ, ಯಾಕಂದ್ರೆ ವರ್ಷ ತನ ನಮ್ ಕ್ಲೀನ್ ಆತ್ರಿ. ಇದ ನೋಡ್ರಿ ಕಾರ್ದು ಫೈನಲ್ ಲುಕ್. ಅದು ಮುಂಚೆ ಹೆಂಗೆ ಹೆಂಗೆ ಕಾಣತೈತಿ, ಈಗ ಹೆಂಗೆ ಕಾಣತೈತಿ ನೋಡ್ರಿ. ಹಂಗೆ tata, bye bye to all. Thank you so much. ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. Love you all and next ವ್ಲಾಗ್ದಾಗ ಸಿಗೋ. ಅಲ್ಲಿವರೆಗೂ ಬಾಯ್.